ಸತ್ತವರಿಗೆ ಬದುಕಿರುವವರ ಆಲೋಚನೆ ಮತ್ತು ಮುಂದೆ ನಡೆಯುವುದು ಗೊತ್ತು ಎಂಬುದಾಗಿ ಮತ್ತೆ ಹೇಳ್ತಾ ಇದ್ದೀನಿ. ಸತ್ತಂತವರಿಗೆ ಬದುಕಿರುವಂತ ಅಂದ್ರೆ ಭೂಲೋಕದಲ್ಲಿರುವಂತ ಮನುಷ್ಯರ ಆಲೋಚನೆಗಳು ಗೊತ್ತಾ, ಮತ್ತೆ ಮುಂದೆ ನಡೆಯುವಂಥ ಸಂಗತಿಗಳು ಗೊತ್ತಾ, ಮನುಷ್ಯನ ಮುಂದೆ ಏನ್ ಮಾಡ್ತಾನೆ ಎನ್ನುವಂಥ ಸಂಗತಿ ಇದು ಗೊತ್ತಾ ಸತ್ತೋದಂಥವ್ರಿಗೆ ಎಂಬುದಾಗಿ ನಾವು ಕಲಿತುಕೊಳ್ಳುವಂಥ ಒಂದು ಪಾಠ. ಈ ವಿಚಾರದಲ್ಲಿ ನಾವು ನೋಡುವಂಥದ್ದಾದರೆ ಬೈಬಲ್ಲು ಸ್ಪಷ್ಟವಾಗಿ ಒಬ್ಬ ಮನುಷ್ಯನಲ್ಲಿರುವಂಥ ಆಲೋಚನೆಗಳು ಇನ್ನೊಬ್ಬ ಮನುಷ್ಯನಿಗೆ ಗೊತ್ತಾ ಎನ್ನುವಂಥ ವಿಚಾರದಲ್ಲಿ ದೇವರು ಏನು ಹೇಳಿದನೋ 1 ಕೊರಿಂಥ್ಯ 2ನೇ ಅಧ್ಯಾಯ 11ನೇ ವಚನ 12ನೇ ವಚನ.
ಮನುಷ್ಯನ ಒಳಗಿನ
1 ಕೊರಿಂಥಿ 2ನೇ ಅಧ್ಯಾಯ 11, 12.
ಆಲೋಚನೆಗಳು
ಮನುಷ್ಯನ ಒಳಗಿನ ಆಲೋಚನೆಗಳು ಅವನಲ್ಲಿರುವ ಜೀವಾತ್ಮಕ್ಕೆ ಹೊರತು ಮತ್ತಾರಿಗೆ ತಿಳಿಯುವುದು.
ಅವನಲ್ಲಿರುವ ಜೀವಾತ್ಮಕ್ಕೆ ಮತ್ತಾರಿಗೂ ತಿಳಿಯುವುದು.
ಅಂದ್ರೆ ಮನುಷ್ಯನ ಒಳಗಿರುವಂತಹ ಮನಸ್ಸಿನ ಆಲೋಚನೆಗಳು ಅವನಲ್ಲಿರುವಂತಹ ಆತ್ಮಕ್ಕೆ ಹೊರತು ಯಾರಿಗೂ ಕೂಡ ಗೊತ್ತಿಲ್ಲ ಎಂಬುದಾಗಿ ದೇವರೇ ಸ್ಪಷ್ಟವಾಗಿ ತಿಳಿಸಿದ್ದಾನೆ. ಒಂದು ವೇಳೆ ಇದನ್ನು ಯಾರು ಕೂಡ ಸುಳ್ಳು ಅಂತ ಹೇಳಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯನಲ್ಲಿರುವಂತಹ ಆಲೋಚನೆಗಳು ಇನ್ನೊಬ್ಬ ಮನುಷ್ಯನಿಗೆ ಗೊತ್ತಾಗುವಂಥದ್ದಾಗಿದ್ರೆ ಇವತ್ತು ಪೊಲೀಸ್ಗಳು ಕಳ್ಳರನ್ನ ಹಿಡಿತಾರೆ. ಅವ್ರೇನು ಮಾಡಿದರೋ ಅಪರಾಧಗಳನ್ನ, ಆ ಒಂದು ವಿಷಯಗಳನ್ನ ಬಾಯ್ಬಿಡಿಸಿಕೊಳ್ಳೋದಕ್ಕೋಸ್ಕರ ಎಷ್ಟೋ ಭಯಂಕರವಾದಂತಹ ಟಾರ್ಚರ್ಗಳನ್ನ ಕೊಡ್ತಾರೆ, ಭಯಂಕರ ರೀತಿಯಲ್ಲಿ ಕಷ್ಟಪಡ್ತಾರೆ. ಅವ್ರ ಮನಸ್ಸಲ್ಲಿರುವಂಥದ್ದು ಇವರಿಗೆ ಗೊತ್ತಾಗೋದಾಗಿದ್ರೆ ಎಂತ ಈಸಿಯಾಗಿರೋದು. ಆದ್ರೆ ದೇವ್ರು ಏನ್ ಮಾಡಿದಾನೆ, ಆ ಮಹಾನುಭಾವನು ಒಬ್ಬ ಮನುಷ್ಯನಲ್ಲಿರುವಂಥ ಆಲೋಚನೆಗಳು ಇನ್ನೊಬ್ಬ ಮನುಷ್ಯನಿಗೆ ಗೊತ್ತಾಗಬಾರ್ದು ಆ ರೀತಿಯಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆ ರೀತಿಯಾದಂಥ ಪರಿಸ್ಥಿತಿಯನ್ನ ಇಟ್ಟಿದ್ದಾನೆ. ನಾನ್ ಮಾಡೋಂಥ ಆಲೋಚನೆ ನಿಮಗೆ ಗೊತ್ತಾಗಂಗಿದ್ರೆ, ನೀವು ಮಾಡೋಂಥ ಆಲೋಚನೆ ನಮಗೆ ಗೊತ್ತಾಗಂಗಿದ್ದಿದ್ರೆ, ಇವತ್ತು ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಆಲೋಚನೆಗಳು ಇನ್ನೊಬ್ಬ ಮನುಷ್ಯನಿಗೆ ಗೊತ್ತಾಗುವಂಥದ್ದು ಸತ್ಯವಾಗಿದ್ರೆ ಎಂಥ ಮಟ್ಟಿಗೆ ಲೋಕ ಎನ್ನುವಂಥದ್ದು ಕ್ರೂರತ್ವದಲ್ಲಿ ಹೋಗ್ತಾ ಇತ್ತೋ, ಮತ್ತೆ ಕೇಡು ಎನ್ನುವಂಥದ್ದು ಹೆಚ್ಚಾಗ್ತಾ ಇತ್ತೋ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಮನುಷ್ಯನಿವತ್ತು ಕೆಟ್ಟದನ್ನ ಆಲೋಚನೆ ಮಾಡ್ತಾನೆ, ಮುಂದೆ ಮನುಷ್ಯನ ಮುಂದೆ ಒಳ್ಳೆದನ್ನ ಮಾತಾಡಿದ್ರು ಕೂಡ ಕೆಟ್ಟದನ್ನ ಒಳಗೆ ಆಲೋಚನೆ ಮಾಡ್ತಾ ಇರ್ತಾನೆ. ಒಂದ್ ವೇಳೆ ಮನುಷ್ಯನು ಇನ್ನೊಬ್ಬ ಮನುಷ್ಯನಿಗೆ ಅಪರಾಧವನ್ನು ಮಾಡೋದಕ್ಕೆ ಹೋದಾಗ, ಕೇಡನ್ನು ಮಾಡೋದಕ್ಕೆ ಹೋದಾಗ, ಆ ಮನುಷ್ಯ ನನಗೆ ಕೇಡು ಮಾಡ್ತಾವನಲ್ಲ ಅಂತ ಹೇಳಿ ಈ ಮನುಷ್ಯನಿಗೆ ಕೇಡು ಮಾಡುವಂಥದ್ದು, ಒಬ್ರಿಗೊಬ್ರು ಈ ರೀತಿಯಾಗಿ ದ್ವೇಷ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ. ಯಾವಾಗ ಅವ್ರ ಕ್ರಿಯೆಗಳ ಮೂಲಕವಾಗಿ ಮಾಡಿದಾಗ, ಅಂದ್ರೆ ಕೇಡನ್ನು ಮಾಡೋದು ಅವರ ಕೇಡು ಕ್ರಿಯೆಯ ಮೂಲಕವಾಗಿ ಬದಲಾದಾಗ. ಆದ್ರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಕೆಟ್ಟದನ್ನ ಆಲೋಚನೆ ಮಾಡ್ತಾ ಇದ್ದಾಗ ಅವ್ರು ಮಾಡುವಂಥ ಆಲೋಚನೆಗಳು ಇನ್ನೊಬ್ಬ ಮನುಷ್ಯನಿಗೆ ಗೊತ್ತಾಗೋದಾಗಿದ್ರೆ ಎಷ್ಟರ ಮಟ್ಟಿಗೆ ಮನುಷ್ಯ ಮನುಷ್ಯನನ್ನ ದ್ವೇಷ ಮಾಡ್ತಾ ಇದ್ದ, ಎಷ್ಟರ ಮಟ್ಟಿಗೆ ಪ್ರಪಂಚ ಎನ್ನುವಂಥದ್ದು ನಾಶವಾಗಿ ಹೋಗ್ತಾ ಇತ್ತು ಆಲೋಚನೆ ಮಾಡಿ. ಆದಿಕಾಂಡದಲ್ಲಿ ನೋಡ್ಕೊಂಡ್ಬರುವಾಗ ಮನುಷ್ಯರ ಮನಸ್ಸಂಕಲ್ಪವು ಯಾವಾಗಲೂ ಕೆಟ್ಟದ್ದು ಎಂಬುದಾಗಿ ದೇವರೇ ಹೇಳಿದ್ದಾನೆ.
ಅದನ್ನು ಮನುಷ್ಯನ ಆಲೋಚನೆ ಮಾಡುವಂಥದ್ದು ಎಲ್ಲವೂ ಕೂಡ ಕೆಟ್ಟದೇ ಎಂಬುದಾಗಿ ದೇವರೇ ಹೇಳಿದಾನೆ ಅಂತಂದ್ರೆ ದೇವರು ಸುಳ್ಳು ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮನುಷ್ಯನ ಆ ರೀತಿಗೆ ಕೆಟ್ಟೆ ಹೋಗಿದ್ದಾನೆ. ಆಗಿರುವಂಥ ಕಾರಣ ಮನುಷ್ಯನ ಆಲೋಚನೆಗಳು ಅವನಲ್ಲಿರುವಂಥ ಜೀವಾತ್ಮಕ್ಕೆ ಹೊರತು ಇನ್ಯಾರಿಗೂ ಕೂಡ ಗೊತ್ತಿಲ್ಲ. ಮತ್ತೆ ಈ ಆಲೋಚನೆಗಳು ಅವನ ಆತ್ಮಕ್ಕೆ ಹೊರತು ಇನ್ಯಾರಿಗಾದ್ರೂ ಗೊತ್ತಾ ಎಂಬುದಾಗಿ ನೋಡುವಂಥದ್ದಾದ್ರೆ ಒಬ್ಬನೇ ಒಬ್ಬನಿಗೆ ಗೊತ್ತಿದೆ. ಮನುಷ್ಯರ ಆಲೋಚನೆಗಳು, ಒಬ್ಬ ಮನುಷ್ಯನಲ್ಲಿರುವಂಥ ಆಲೋಚನೆಗಳು ಇನ್ನೊಬ್ಬ ಮನುಷ್ಯನಿಗೆ ಗೊತ್ತಿಲ್ಲ. ಆದ್ರೆ ಒಬ್ಬನಿಗೆ ಗೊತ್ತಿದೆ. ಅದು ಯಾರು ಅಂತ ಅಂದ್ರೆ ಯೆರೆಮೀಯನ ಗ್ರಂಥ 17ನೇ ಅಧ್ಯಾಯ 9ನೇ ವಚನವನ್ನು ಗಮನಿಸಿ. ಯೆರೆಮೀಯನ ಗ್ರಂಥ 17:9.
ಹೃದಯವು ಎಲ್ಲಕ್ಕಿಂತಲೂ ವಂಚಕ,
ಹೃದಯವು ಎಲ್ಲಕ್ಕಿಂತಲೂ ವಂಚಕ,
ಗುಣವಾಗದ ರೋಗಕ್ಕೆ ಒಳಗಾಗಿದೆ.
ಗುಣವಾಗದ ರೋಗಕ್ಕೆ ಒಳಗಾಗಿದೆ. ಅಂದ್ರೆ ಹೃದಯ ಅಂದ್ರೆ ಆಲೋಚನೆಗಳೇ. ಇಲ್ಲಿ ಆಲೋಚನೆ ಬಗ್ಗೆ ದೇವರು ಮಾತನಾಡ್ತಾ ಇರುವಂತದ್ದು. ಗುಣವಾಗದ ರೋಗಕ್ಕೆ ಒಳಗಾಗಿದೆ.
ಅದನ್ನು ಯಾರು ತಿಳಿದಾರು?
ಅದನ್ನ ಯಾರು ತಿಳಿದಾರು?
ಯೆಹೋವನಾದ ನಾನು
ಅದನ್ನ ಯಾರು ತಿಳಿದಾರು ಅಂದ್ರೆ ಯಾರು ಕೂಡ ತಿಳಿದಿಲ್ಲ ಅಂತ ದೇವರು ಅದನ್ನ ಯಾರು ತಿಳಿದಾರು, ಯಾರಿಗೆ ಗೊತ್ತಿದೆ ಎಂಬುದಾಗಿ ದೇವರು ಹೇಳ್ತಾರೆ. ಅಂದ್ರೆ ಯಾವ ಮನುಷ್ಯನಿಗೂ ಕೂಡ ಒಬ್ಬ ಮನುಷ್ಯನಲ್ಲಿರುವಂತಹ ಆಲೋಚನೆಗಳು ಗೊತ್ತಿಲ್ಲ ಎನ್ನುವಂಥದ್ದು ದೇವರ ಮಾತಿನ ಅರ್ಥ. ಮುಂದೆ, ಯೆಹೋವನಾದ ನಾನು ಪ್ರತಿಯೊಬ್ಬನಿಗೂ
ಯೆಹೋವನಾದ ನಾನು ಪ್ರತಿಯೊಬ್ಬನಿಗೂ ಕರ್ಮಫಲವನ್ನು ಅವನವನ ನಡತೆಗೆ ತಕ್ಕ ಹಾಗೆ ಕೊಡಬೇಕೆಂದು
ಅವನವನ ನಡತೆಗೆ ತಕ್ಕ ಹಾಗೆ ಕೊಡಬೇಕೆಂದು.
ಹೃದಯವನ್ನು ಪರೀಕ್ಷಿಸುವವನು.
ಇನ್ನೊಂದ್ಸರಿ ಮತ್ತೆ,
ಅದನ್ನು ಯೆಹೋವನಾದ ನಾನು ಪ್ರತಿಯೊಬ್ಬನಿಗೂ
ಯೆಹೋವನಾದ ನಾನು ಪ್ರತಿಯೊಬ್ಬನಿಗೂ ಕರ್ಮಫಲವನ್ನು ಅವನವನ ನಡತೆಗೆ ತಕ್ಕ ಹಾಗೆ ಕೊಡಬೇಕೆಂದು.
ಹೃದಯವನ್ನು
ಯೆಹೋವನಾದಂಥ ನಾನು ಅವನವನ ನಡತೆ ಪ್ರಕಾರ ಯಾವ ರೀತಿಯಾಗಿ ಈ ಭೂಮಿ ಮೇಲೆ ದೇವರು ಕೊಟ್ಟಿರುವಂಥ ಆಯುಷ್ಕಾಲವನ್ನ, ಆರೋಗ್ಯವನ್ನ, ಈ ಪ್ರಕೃತಿಯನ್ನ ಎಲ್ಲವನ್ನು ಅನುಭವಿಸ್ತಾ ಯಾವ ಕೆಲಸವನ್ನು ಮಾಡಿದನೋ ಈ ವಿಚಾರದಲ್ಲಿ ಅವನನ್ನ ನ್ಯಾಯ ತೀರಿಸಬೇಕು ಅಂತ ಹೇಳ್ಬಿಟ್ಟು ಅವನ ಪ್ರತಿಯೊಬ್ಬನಿಗೂ ಕರ್ಮಫಲವನ್ನು ಅವನವನ ನಡತೆಗೆ ತಕ್ಕ ಹಾಗೆ ಕೊಡಬೇಕೆಂದು ಹೃದಯವನ್ನ ಪರೀಕ್ಷಿಸುವವನು, ಅಂತರಿಂದ್ರಿಯವನ್ನು ಶೋಧಿಸುವವನು ಆಗಿದ್ದೇನೆ. ಅಂದರೆ ಹೃದಯದ ಆಲೋಚನೆಗಳನ್ನು ತಿಳಿದಂಥವನು, ಅಂತರಿಂದ್ರಿಯಗಳನ್ನು ಶೋಧಿಸುವಂಥವನು. ಅಂದ್ರೆ ದೇವರಿಗೆ ಮನುಷ್ಯನ ಮನಸ್ಸಿನಲ್ಲಿ ಏನು ಆಲೋಚನೆ ಮಾಡ್ತಾ ಇದ್ದಾನೋ ಅದು ಗೊತ್ತು. ಯಾಕೆ ಅಂತಂದ್ರೆ ಕೀರ್ತನೆ 139ನೇ ಕೀರ್ತನೆಗಳಲ್ಲಿ ಸ್ಪಷ್ಟವಾಗಿ ತೆಲುಗು ಭಾಷೆ ಬೈಬಲಲ್ಲಿ ಏನಿದೆ ಅಂದ್ರೆ, ಮಾಟನ ನಾಲ್ಕಕ್ಕೂ ರಾಕ ಮುನುಪೆ ಎಂಬುದಾಗಿದೆ. ಮಾಟನ ನಾಲ್ಕಕ್ಕೂ ರಾಕ ಮುನುಪೆ ಅದು మీకు తెలిసి ఉన్నది. ಅಂದ್ರೆ ಮಾತು ನನ್ನ ನಾಲಿಗೆಗೆ ಬರುವುದಕ್ಕಿಂತ ಮೊದಲೇ ದೇವರೇ ನಿನಗದು ಗೊತ್ತು ಎಂಬುದಾಗಿ ದೇವರು ಹೇಳ್ತಾರೆ. ಅಲ್ಲಿ ದೇವರ ವಾಕ್ಯವು ಬರೆಯಲ್ಪಟ್ಟಿದೆ. ನಾವು ಆಲೋಚನೆ ಮಾಡಬೇಕು. ಆಲೋಚನೆ ಮಾಡಿದ ತರುವಾಯ ನಾವು ಮಾತಾಡ್ತೀವಿ. ಆದರೆ ನಾವು ಯಾವಾಗ ಆಲೋಚನೆ ಮಾಡ್ತಾ ಇದ್ದೀವಲ್ಲ, ಆ ಆಲೋಚನೆ ಮಾಡುವಂಥ ಸಮಯದಲ್ಲಿ ಆಲೋಚನೆ ಮಾಡೋದಕ್ಕಿಂತ ಮೊದಲನೇ ನಾವು ದೇವ್ರ ಕೈಯಲ್ಲಿ ಸಿಕ್ಕಿ ಬಿದ್ದು ಬಿಡ್ತೀವಿ. ಯಾಕಂದ್ರೆ ದೇವರ ಅಂತ ಜ್ಞಾನಿ ಮನುಷ್ಯನನ್ನು ಅಷ್ಟರ ಮಟ್ಟಿಗೆ ಪರಿಶೀಲನೆ ಮಾಡ್ತಾ ಇದ್ದೇನೆ. ನಾವೇನು ಮುಂದೆ ಮಾತಾಡ್ತೀವೋ ಅದನ್ನ ಮೊದಲೇ ತಿಳಿದಂಥ ದೇವರಾಗಿದ್ದಾನೆ.
1 ಕೊರಿಂತಿ 2ನೇ ಅಧ್ಯಾಯ 10ನೇ ವಚನದಲ್ಲೂ ಕೂಡ ಏನಿದೆ ಗಮನಿಸಿ. ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಅದನ್ನ ಪ್ರಕಟಿಸಿದನು. ಆ ಆತ್ಮನು ಎಲ್ಲಾ ವಿಷಯಗಳನ್ನು, ದೇವರ ಅಗಾಧವಾದ ವಿಷಯಗಳನ್ನು ಕೂಡ ಪರಿಶೋಧಿಸುವವನಾಗಿದ್ದಾನೆ. ಅಂದ್ರೆ ದೇವರ ಮನಸ್ಸು ಕೂಡ ನಮ್ಗೆ ಏನು ಅಂತ ಅರ್ಥ ಆಗ್ಬೇಕು ಅಂದ್ರೆ, ಈಗ ಮನುಷ್ಯನ ಮನಸ್ಸು ಮನುಷ್ಯನಿಗೆ ಅರ್ಥವಾಗಲ್ಲ, ಆದ್ರೆ ದೇವರ ಮನಸ್ಸು ಏನು ಅಂತ ಹೇಳಿ ತಿಳ್ಕೋಬೇಕು ಅಂದ್ರೆ, ದೇವರ ಆಲೋಚನೆಗಳು ಏನು ಅಂತ ಹೇಳಿ ತಿಳ್ಕೋಬೇಕು ಅಂದ್ರೆ ದೇವರಾತ್ಮನೇ ಪ್ರಕಟಪಡಿಸ್ಬೇಕು. ಅರ್ಥ ಆಯ್ತಾ? ದೇವರಾತ್ಮನೇ ಪ್ರಕಟಪಡಿಸಿರೋದ್ರಿಂದ ಆ ಒಂದು ಪವಿತ್ರಾತ್ಮನ ಸಹಾಯದಿಂದ ಮೂಲಕವಾಗಿ ಇವೆಲ್ಲವೂ ಕೂಡ ಬರೆಯಲ್ಪಟ್ಟಿದೆ. ಅಂದ್ರೆ ದೇವರು ತಿಳಿಸ್ತಲೇ ಇದ್ರೆ ಬರೆಯಲ್ಪಡಕ್ ಆಗ್ತಾ ಇತ್ತಾ? ಆಗ್ತಿರ್ಲಿಲ್ಲ. ದೇವರು ಇವೆಲ್ಲವನ್ನ ತಿಳಿಸಿರುವಂತ ಕಾರಣವೇ ಪವಿತ್ರಾತ್ಮನ ಏನ್ ಮಾಡಿದ್ದಾನೆ, ಇವೆಲ್ಲವನ್ನ ವಾಕ್ಯ ರೂಪವಾಗಿ ಆತನು ಬರೆಸಿಕೊಟ್ಟಿದ್ದಾನೆ. ಅಂದ್ರೆ ಮನುಷ್ಯನಲ್ಲಿರುವಂತಹ ಆಲೋಚನೆಗಳು ಮನುಷ್ಯನಿಗೆ ಹೊರತು ಯಾರಿಗೂ ಕೂಡ ಗೊತ್ತಿಲ್ಲ. ದೇವರ ಆಲೋಚನೆಗಳು ಕೂಡ ದೇವರೇ ತಿಳಿಸ್ಬೇಕೇ ಹೊರತು ನಾವು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇವತ್ತು ಮನುಷ್ಯ ಏನಂತ ಕಂಡಿದ್ದಾನೆ ಅಂದ್ರೆ, ಸತ್ತೋದಂಥವ್ರಿಗೆ ಎಲ್ಲವೂ ಕೂಡ ಮುಂದೆ ಏನ್ ನಡೆಯುತ್ತೋ ಅದೆಲ್ಲವೂ ಕೂಡ ಗೊತ್ತಾಗುತ್ತೆ. ಭೂಮಿ ಮೇಲೆ ಏನ್ ನಡೀತಿದೆಯೋ ಇದೆಲ್ಲವೂ ಕೂಡ ಗೊತ್ತಾಗುತ್ತೆ. ಮುಂದೆ ಏನ್ ನಡೆಯುತ್ತೋ ಇದೆಲ್ಲವೂ ಕೂಡ ಗೊತ್ತಾಗುತ್ತೆ ಎಂಬುದಾಗಿ ಅಂದ್ಕೊಂಡಿದ್ದಾನೆ ಮನುಷ್ಯನು. ಆದ್ರೆ ಇದು ತಪ್ಪು. ಯಾಕೆ ತಪ್ಪು ಅಂತ ಅಂದ್ರೆ, ಒಬ್ಬ ಮನುಷ್ಯನಿರುವಂತಹ ಆಲೋಚನೆಗಳು ಅವನ ಆತ್ಮಕ್ಕೆ ಹೊರತು ದೇವರಿಗೆ ಹೊರತು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಒಂದು ವೇಳೆ ಬದುಕಿರುವಂತವರ ವಿಷಯದಲ್ಲಿ ಸತ್ತಂತವ್ರಿಗೆ ಗೊತ್ತಾಗ್ಬೇಕು ಅಂದ್ರೆ ದೇವರೇ ಹೇಳ್ಬೇಕು. ಇವಾಗ ಸತ್ತಂತವರು ಪಾತಾಳ ಲೋಕದಲ್ಲಿ ಇದ್ದಾರೆ, ಭೂಮಿ ಮೇಲೆ ಯಾರೂ ಇಲ್ಲ, ಪಾತಾಳ ಲೋಕದಲ್ಲಿದ್ದಾರೆ. ಅವ್ರಿಗೆ ಏನಾದ್ರೂ ಸತ್ಯಗಳು ಗೊತ್ತಾಗ್ಬೇಕು ಅಂದ್ರೆ ಭೂಮಿ ಮೇಲೆ ಏನ್ ನಡೆಯುತ್ತೆ ಎನ್ನುವಂಥದ್ದಾಗಿರ್ಬೋದು. ಅವ್ರೇನೋ ಯಾರೋ ಸತ್ತು ಹೋದಂಥ ಸಮಯದಲ್ಲಿ ಅವ್ರಿಗೆ ಹೇಳ್ಬೋದು ಭೂಮಿಯಲ್ಲಿ ಈ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ. ಆದ್ರೆ ಮುಂದೆ ಏನ್ ನಡೆಯುತ್ತೆ ಎನ್ನುವಂಥದ್ದು, ಮನುಷ್ಯರೇನು ಆಲೋಚನೆ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ. ಅದನ್ನ ದೇವರೇ ತಿಳಿಸ್ಬೇಕು. ಒಂದ್ ವೇಳೆ ಅವ್ರಿಗೆ ಗೊತ್ತಾಗುತ್ತೆ ಭೂಮಿ ಮೇಲೆ ಇರುವಂತ ಮನುಷ್ಯರ ಮನಸ್ಸಿನಲ್ಲಿ ಏನಿದೆ, ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವ್ರು ಯಾವ ರೀತಿಯಾಗಿ ನಡ್ಕಂತಾರೆ ಎನ್ನುವಂಥದ್ದು ಸತ್ತಂತವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳಿ ನಾವು ಅಂದ್ಕೊಳ್ಳುವಂಥದ್ದಾದ್ರೆ, ಐಶ್ವರ್ಯವಂತನು ಲಾಜರ್ನಿದ್ದಾನೆ. ಐಶ್ವರ್ಯವಂತನು ಸತ್ತು ಅವತನ ನರಕದಲ್ಲಿದ್ದಂಥ ಸಮಯದಲ್ಲಿ ಅಬ್ರಹಾಮನಿಗೆ ಆತನು ಒಂದು ವಿಷಯವನ್ನ ಬೇಡಿಕೊಳ್ತಾನೆ. ಅಬ್ರಹಾಮನಿಗೆ ಒಂದು ರಿಕ್ವೆಸ್ಟ್ ಅನ್ನ ಆತನು ಮಾಡ್ತಾನೆ. ಅದೇನು ಅಂತ ಅಂದ್ರೆ, ತಂದೆಯಾದಂಥ ಅಬ್ರಹಾಮನೇ, ನನ್ನ ಮನೆಯಲ್ಲಿ 5 ಜನ ಅಣ್ಣ ತಮ್ಮಂದಿರಿದ್ದರೆ ಅವರ ಬಳಿಗೆ ಈ ಲಾಜರ್ನನ್ನ ಕಳಿಸ್ಕೊಡು ಅಂತ ಹೇಳಿ. ಒಂದು ವೇಳೆ ಯಾಕೆ ಈ ಮಾತನ್ನ ಹೇಳ್ಬೇಕು ಅವನು? ಅವ್ರು ತಿರಿಕಂತಾರ ತಿರಿಕಣಲ್ಲ ಎನ್ನುವಂಥ ವಿಚಾರ ಸ್ಪಷ್ಟವಾಗಿ ಗೊತ್ತಿತ್ತು ಅಂದ್ಕೊಳ್ಳಿ, ಸ್ಪಷ್ಟವಾಗಿ ಗೊತ್ತಿತ್ತು ಅಂದ್ಕೊಳ್ಳಿ. ಸ್ಪಷ್ಟವಾಗಿ ಗೊತ್ತಿದ್ದಿದ್ರೆ ಆತನ ಯಾಕೆ ಈ ಮಾತನ್ನ ಹೇಳ್ತಾನೆ? ಒಂದು ವೇಳೆ ಅಲ್ಲ, ಆ ಮಾತನ್ನ ಗಮನಿಸಿ. ಲೂಕನ ಬರೆದ ಸುವಾರ್ತೆ 16ನೇ ಅಧ್ಯಾಯದಲ್ಲಿ 27ನೇ ವಚನ ಡೈರೆಕ್ಟ್.
ಆಗ ಅವನು, ಅಪ್ಪಾ, ಹಾಗಾದರೆ ಲಾಜರನನ್ನು ನನ್ನ ತಂದೆಯ ಮನೆಗೆ ನಿನ್ನನ್ನು ಬೇಡಿಕೊಳ್ಳುತ್ತೇನೆ.
ಹ್ಮ್
ನನಗೆ 5 ಮಂದಿ ಅಣ್ಣ ತಮ್ಮಂದಿರಿದ್ದಾರೆ, ಅವರು ಸಹ ಈ ಯಾತನೆಯ ಸ್ಥಳಕ್ಕೆ ಬಂದಾರು, ಬಾರದಂತೆ ಅವನು ತಾನು ಕಂಡದ್ದನ್ನು ಅವರಿಗೆ ಚೆನ್ನಾಗಿ ಹೇಳಲಿ ಎಂದನು.
ಹ್ಮ್ ಹ್ಮ್ ಹ್ಮ್
ಆದರೆ ಅಬ್ರಹಾಮನು, ಮೋಶೆಯ ಧರ್ಮಶಾಸ್ತ್ರವು ಪ್ರವಾದಿಗಳ ಗ್ರಂಥಗಳು ಅವರಲ್ಲಿ ಅವೆ.
ಇಲ್ಲಿ ಗಮನಿಸಿ, 28ನೇ ವಚನದಲ್ಲಿ ಏನಿದೆ ಅಂದ್ರೆ, ನನಗೆ 5 ಮಂದಿ ಅಣ್ಣ ತಮ್ಮಂದಿರಿದ್ದಾರೆ, ಅವರು ಸಹ ಈ ಯಾತನೆಯ ಸ್ಥಳಕ್ಕೆ ಬಂದಾರು. ಒಂದ್ ವೇಳೆ ಈ ಯಾತನೆ ಸ್ಥಳಕ್ಕೆ ಬಂದು ಬಿಡ್ತಾರೇನೋ ಎಂಬುದಾಗಿ ಆತನ ಒಂಥರ ಅನುಮಾನದ ರೀತಿಯಲ್ಲಿ ಮಾತನಾಡ್ತಾ ಇರುವಂತದ್ದು ಕಾಣ್ತಾ ಐತಿ. ಒಂದ್ ವೇಳೆ ಅವರು ಕೂಡ ನಾನು ಅನುಭವಿಸ್ತಾ ಇರುವಂತ ನರಕಕ್ಕೆ ಒಂದ್ ವೇಳೆ ಬಂದು ಬಿಡ್ತಾರೇನೋ ಅಂದ್ರೆ ಏನರ್ಥ? ಖಚಿತವಾಗಿ ಅವರ ಮನಸ್ಸಿನಲ್ಲಿ ಏನಿದೆ ಎನ್ನುವಂಥದ್ದು ಸತ್ತಂತವರಿಗೆ ಗೊತ್ತಿಲ್ಲ ಅಂತ ಈ ಮಾತಿನ ಮೂಲಕ ಅರ್ಥವಾಗುತ್ತೆ. ಮತ್ತೆ ಮುಂದೆ ಏನ್ ನಡೆಯುತ್ತೋ ಅದು ಕೂಡ ಗೊತ್ತಿಲ್ಲ. ಇವ್ರು ಬದಲಾಗ್ತಾರ ಬದಲಾಗಲ್ವಾ ಎನ್ನುವಂಥ ವಿಚಾರ ಸ್ಪಷ್ಟವಾಗಿ ಸತ್ತಂತ ಐಶ್ವರ್ಯವಂತನಿಗೆ ಗೊತ್ತಿತ್ತು ಅಂತ ಕಳಿ ಅವನ ಅಣ್ಣ ತಮ್ಮಂದಿರ ವಿಚಾರದಲ್ಲಿ. ಆತನ ಏನ್ ಹೇಳ್ತಾ ಇದ್ದ? ಓ, ಅವ್ರು ಬದಲಾಗುವಂಥದ್ದು ಗೊತ್ತಿದ್ರೆ ಬದಲಾಗ್ತಾರೆ, ಯಾರು ಏನು ಲಾಜರ್ನ ಕಳಿಸ್ಕೊಡು ಅಂತ ಹೇಳಿ ಕೇಳ್ತಿರ್ಲಿಲ್ಲ. ಲಾಜರ್ನ ಕಳಿಸ್ಕೊಡು ಅಂತ ಕೇಳ್ತಾ ಇದ್ರೆ ಅಂದ್ರೆ ಏನರ್ಥ? ಅವ್ರು ಏನ್ ಮಾಡ್ತಾರೋ ಎನ್ನುವಂಥದ್ದು ಗೊತ್ತಿಲ್ಲ. ಅವು ಆಗಿರುವಂತ ಕಾರಣ ಅವ್ರು ಏನಾದ್ರು ಒಂದು ಅನ್ಯಾಯದಲ್ಲಿ ಬದುಕಿದ್ರೆ ನನ್ನ ರೀತಿಯಾಗಿ ಏನೇನೆ ಅವರು ಕೂಡ ಈ ಯಾತನೆಯ ಸ್ಥಳಕ್ಕೆ ಬರ್ತಾರೆ. ಆಗಿರುವಂತ ಕಾರಣ ಆತನೇನು ಕಂಡಿದ್ದಾನೋ ಅದನ್ನು ಹೇಳಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಇದರಲ್ಲಿ ಗೊತ್ತಾಗುವಂತ ವಿಚಾರ ಏನು ಅಂತಂದ್ರೆ, ಸತ್ತಂತವರಿಗೆ ಮನುಷ್ಯರ ಮನಸ್ಸಿನಲ್ಲಿ ಏನಿದೆಯೋ ಆ ವಿಚಾರಗಳು ಗೊತ್ತಿಲ್ಲ. ಮತ್ತೆ ಆ ಮನುಷ್ಯನ ಮುಂದೆ ಯಾವ ರೀತಿಯಾಗಿ ಬದುಕ್ತಾನೋ ಅದು ಕೂಡ ಗೊತ್ತಿಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗುತ್ತೆ. ಇಷ್ಟು ಮಾತ್ರವಲ್ಲದೇ ಲೂಕ ಸುವಾರ್ತೆಯಲ್ಲಿ 9ನೇ ಅಧ್ಯಾಯ 28ನೇ ವಚನವನ್ನು ಗಮನಿಸಿ. ಲೂಕನ ಬರೆದ ಸುವಾರ್ತೆ 9ನೇ ಅಧ್ಯಾಯ 28ನೇ ವಚನವನ್ನ.
ಯೇಸು ಈ ಮಾತುಗಳನ್ನು ಹೇಳಿ ಸುಮಾರು 8 ದಿವಸಗಳಾದ ಮೇಲೆ ಪೇತ್ರ, ಯೋಹಾನ, ಯಾಕೋಬರನ್ನು ಕರೆಕೊಂಡು ಪ್ರಾರ್ಥನೆ ಮಾಡುವುದಕ್ಕೆ ಬೆಟ್ಟವನ್ನು ಹತ್ತಿದನು.
ಹಾ ಹಾ ಹ್ಮ್
ಆತನು ಪ್ರಾರ್ಥನೆ ಮಾಡುತ್ತಿರಲಾಗಿ ಆತನ ಮುಖಭಾವವು ಬೇರೆಯಾಯಿತು.
ಹಾ
ಆತನ ಉಡುಪು ಬೆಳ್ಳಗಾಗಿ ಮಿಂಚುತ್ತಾ ಬಂತು. ಇದಲ್ಲದೆ ಇಬ್ಬರು ಪುರುಷರು ಆತನ ಸಂಗಡ ಮಾತಾಡುತ್ತಿದ್ದರು.
ಹಾ
ಇವರು ಯಾರೆಂದರೆ ಮೋಶೆಯೂ ಎಲೀಯನು.
ಮೋಶೆಯು ಎಲಿಯನು ಯೇಸು ಕ್ರಿಸ್ತನ ಜೊತೆಯಲ್ಲಿ ಮಾತನಾಡ್ತಾ ಇದ್ದಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾ
ಇವರು ವೈಭವದೊಡನೆ ಕಾಣಿಸಿಕೊಂಡು ಯೆರೂಸಲೇಮಿನಲ್ಲಿ ಆತನು ನೆರವೇರಿಸಬೇಕಾಗಿದ್ದ ಮರಣದ ವಿಷಯವಾಗಿ ಮಾತಾಡುತ್ತಿದ್ದರು.
ಹಾ ಆ ಮರಣದ ವಿಷಯವಾಗಿ ಈ ಮೋಶೆ ಎಲಿಯನು ಮಾತನಾಡ್ತಾ ಇದ್ದಾರಂತೆ.
ಇಷ್ಟರಲ್ಲಿ ಪೇತ್ರನು
ಸಾಕು, ಗಮನಿಸಿ. ಏನಕ್ಕೆ ಇವರು ಮಾತನಾಡ್ಬೇಕು ಬಂದು? ಮರಣದ ವಿಷಯದಲ್ಲಿ ಮಾತನಾಡುವಂತ ಅವಶ್ಯಕತೆ ಏನಿದೆ? ಓ, ಕ್ರಿಸ್ತನ ವಿಷಯದಲ್ಲಿ ಯಾವತ್ತು ನೀನು ಮರಣವನ್ನು ಹೊಂದುವಂಥದ್ದು, ಇಲ್ಲ ಯಾವತ್ತು ನೀನು ಪರದೇಶಕ್ಕೆ ಬರುವಂಥದ್ದು, ಈ ಕಾರ್ಯಗಳೆಲ್ಲವನ್ನ ಈ ಮರಣದ ವಿಷಯದಲ್ಲಿ ಮಾತನಾಡ್ತಾ ಇದ್ದಾರೆ ಅಂದ್ರೆ, ಆ ಸತ್ತೋದಂಥ ಎಲಿಯನ್ಗಾಗಿರ್ಬೋದು, ಸತ್ತಿರುವಂಥ ಮೋಶೆಗಾಗಿರ್ಬೋದು, ಇವ್ರು ಯಾರಿಗೂ ಕೂಡ ಯೇಸು ಕ್ರಿಸ್ತನ ಮನಸ್ಸಿನಲ್ಲಿ ಏನಿದೆ ಎನ್ನುವಂಥದ್ದಾಗಿರ್ಬೋದು, ಇಲ್ಲ ಯಾವ ಸಮಯದಲ್ಲಿ ಏನ್ ನಡೆಯುತ್ತೆ ಎನ್ನುವಂಥದ್ದು ಗೊತ್ತಿಲ್ಲದಲೇ ಇರುವಂಥ ಕಾರಣವೇ ಇವ್ರು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅದು ಇಲ್ಲಿ ನಾವು ಗಮನಿಸಬೇಕಾಗಿರುವಂಥ ವಿಚಾರ. ಈಗಿರುವಂಥ ಕಾರಣ ಸತ್ತಂಥವ್ರಿಗೆ ಏನಾದ್ರೂ ಮನುಷ್ಯರು ಮಾಡುವಂಥ ಆಲೋಚನೆಗಳು ಗೊತ್ತಿದೆಯಾ ಅಂತ ಅಂದ್ರೆ ಇಲ್ಲ. ಮನುಷ್ಯನಿಗೆ, ಬದುಕಿರುವಂಥ ಮನುಷ್ಯನಿಗೇನೇ ಒಬ್ಬ ಮನುಷ್ಯನಲ್ಲಿರುವಂಥ ಆಲೋಚನೆ ಇನ್ನೊಬ್ಬ ಮನುಷ್ಯನಿಗೆ ಗೊತ್ತಿಲ್ಲ ಅಂತಂದ್ರೆ ಪಾತಾಳ ಲೋಕದಲ್ಲಿರುವಂಥವ್ರಿಗೂ ಕೂಡ ಗೊತ್ತಿಲ್ಲ. ಅಷ್ಟಲ್ದಲೆ ಮನುಷ್ಯನ ಮುಂದೆ ಯಾವ ರೀತಿಯಾಗಿ ಬದಲಾಗ್ತಾನೋ ಬದಲಾಗಲ್ವೋ ಇದು ಕೂಡ ಸತ್ತಂತವರಿಗೆ ಗೊತ್ತಿಲ್ಲ. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯನ್ನು ಮಾಡ್ತೀನಿ.